Hi Anu ma'am.
Hello.
Good afternoon.
Very good afternoon. So ಇವತ್ತು ನಾವು ಬ್ಯೂಟಿಫುಲ್ ಆಗಿರುವಂತಹ ಪ್ಯೂರ್ ಮೈಸೂರ್ ಕ್ರೇಪ್ ಸಿಲ್ಕ್ ಸ್ಯಾರಿಯನ್ನ ತಗೊಂಡ್ ಬಂದಿದೀವಿ. ಈ ಸ್ಯಾರಿ ಅಂತೂ ನಿಜವಾಗ್ಲೂ ಸಖತ್ತಾಗಿದೆ.
ವಾವ್, ತುಂಬ ಚೆನ್ನಾಗಿದೆ.
ನೋಡಿ.
ಹೌದು.
ನೋಡ್ತಾ ಇರ್ಬೋದು, ಇದೇನಿದೆ, ಇದು ಬಂದು ಕಂಪ್ಲೀಟ್ಲಿ ಸೆರ್ಗ್ ಪಾರ್ಟ್ ಬರುತ್ತೆ. ಹಾಗೆ ಇಲ್ಲಿಂದ ಆಚೆ ಏನಿದೆ, ಇದು ಬಂದು ಬ್ಲೌಸ್ ಪಾರ್ಟ್ ಬರುತ್ತೆ. ನೋಡಿ, ಇಲ್ಲಿಂದ ಆಚೆಗೆ ನೀವು ಕಟ್ ಮಾಡಿಸ್ಕೊಬೋದು. ಇಲ್ಲಿ ಲೈನ್ ಕಾಣ್ತಿದೆಲ್ಲ, ಇಲ್ಲಿಂದ ಆಚೆ ಕಟ್ ಮಾಡಿಸ್ಕೊಬೋದು. ಬಟ್ ಬ್ಯೂಟಿಫುಲ್ ಆಗಿದೆ, ಸಖತ್ ಚೆನ್ನಾಗಿ ಕಾಣಿಸುತ್ತೆ. ಬಟ್ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣುತ್ತೆ. So, ನಾನಿದು ಬೇರೆ ಬ್ಲೌಸ್ ಜೊತೆ ಪೇರಪ್ ಮಾಡಿದ್ದೀನಿ. ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇದೆ. ಆಕ್ಚುಲ್ ಪ್ರೈಸ್ ಬಂದು 10,500, but after discount ಬಂದು 9540, ₹9540 ಆಗುತ್ತೆ. ಬನ್ನಿ, ಯಾವೆಲ್ಲ ಕಲರ್ಸ್ ಇದೆ, ಹೇಗಿದೆ ಕಾಂಬಿನೇಷನ್ಸ್ ಅಂತ ತೋರಿಸ್ತೀನಿ. ಮೊದಲನೇದಾಗಿ ನೋಡೋದಾದ್ರೆ ಆನಿಯನ್ ಸ್ಕಿನ್ಗೆ bottle green combination. All over the saree ಏನಿದೆ, ಇದು ಕಂಪ್ಲೀಟ್ಲಿ ಇದೇ ರೀತಿ ಚೆಕ್ಸ್ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಕೆಳಗಡೆ ಸಣ್ಣ ಸಣ್ಣ ಮ್ಯಾಂಗೋ ಜರಿ ಬಂದಿದೆ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇದು ವೈನ್ ಕಲರ್ಗೆ sky blue combination. Next ಬಂದು ಬ್ಯೂಟಿಫುಲ್ ಮೇಥಿ ಯೆಲ್ಲೋಗೆ ಮೆಜಂತಾ ಕಾಂಬಿನೇಷನ್. ಇದಂತೂ ಎಕ್ಸಲೆಂಟ್ ಆಗಿದೆ ಕಾಂಬಿನೇಷನ್. ಥಿಕ್ನೆಸ್ ಬಂದು 120 GSM ಬರುತ್ತೆ. ಬಟ್ ಬ್ಯೂಟಿಫುಲ್ ಆಗಿದೆ. ಇವತ್ತು ಇದೆಲ್ಲ ಹೊಸ ಸ್ಟಾಕ್ ಬಂದಿದೆ. ನೆಕ್ಸ್ಟ್ ನಾನು ವೇರ್ ಮಾಡಿರುವಂತಹ ರಾಮ ಗ್ರೀನ್ಗೆ pink combination.
Pink Combination.
Beautiful combination. Beautiful ಆಗಿರುವಂತಹ ರೆಡ್ಗೆ ಲೀಫ್ ಗ್ರೀನ್ ಕಾಂಬಿನೇಷನ್. ಇದು ಅಷ್ಟೇ ಎವರ್ ಗ್ರೀನ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಅಗೇನ್ ಲೀಫ್ ಗ್ರೀನ್ಗೆ ಅಥವಾ ಪ್ಯಾರೆಟ್ ಗ್ರೀನ್ ಅಂತ ಹೇಳ್ಬೋದು. ರಾಯಲ್ ಬ್ಲೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂತಹ yellow.
Yellow.
Yellow, yellow, dirty fellow sitting on the buffalo. So ಅದಕ್ಕೆ ಪಿಂಕ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಎಲ್ಲರ ಆಲ್ ಟೈಮ್ ಫೇವ್ರೇಟ್ ಬೇಜ್ ಕಲರ್ಗೆ ಮೆಜಂತಾ ಕಾಂಬಿನೇಷನ್. ಇದಂತೂ ಸಖತ್ತಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ರೆ ಸೂಪರ್ ಆಗಿ ಕಾಣಿಸುತ್ತೆ. ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಸೂಪರ್ ಆಗಿರುವಂತಹ ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್.
ಸ್ಕೈ
ಇದು ಅಷ್ಟೇ, ಇದು ಎವರ್ ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದು ವೇರ್ ಮಾಡೋದ್ರಂತೂ ಸಖತ್ತಾಗಿ ಕಾಣಿಸ್ತೀವಿ. ಸೊ ಎಲ್ಲವೂ ಕೂಡ ಪ್ರೈಸ್ ರೇಟ್ ₹9540 ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೆಕ್ಸ್ಟ್ ಬಂದು ಮೇಥಿ ಕಲರ್ಗೆ ಲೈಟ್ ಸ್ಕೈ ಬ್ಲೂ ಕಾಂಬಿನೇಷನ್. ಇದೆಲ್ಲ ಸೂಪರ್ ಕಾಂಬಿನೇಷನ್ ಸ್ನೇಹಿತರೆ. ಸೊ ಇದೆಲ್ಲ ಬಂದು ಇವತ್ತು ಆಫರ್ ಅಲ್ಲಿ ಹಾಕಿರುವಂಥದ್ದು. ಯೂಶಲಿ ಆಫರ್ ಇರೋದಿಲ್ಲ. ಸೊ ಹೊಸ್ದಾಗಿ ಸ್ಟಾಕ್ ಬಂದಿದೆ, ಸುಮಾರು ಸ್ಟಾಕ್ ತರಿಸಿದ್ದೀನಿ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಹಾಗೆ ನೆಕ್ಸ್ಟ್ ಡಾರ್ಕ್ ರಾಣಿಗೆ royal blue combination and beautiful ಆಗಿರುವಂತಹ ರೆಡ್. ಸೊ ಈ ಪ್ರೈಸ್ ಎಲ್ಲ ನಿಮಗೆ ವರ್ತೆ ಬೈ ಅನ್ಸುತ್ತೆ. ಕಣ್ಣು ಮುಚ್ಕೊಂಡು ತಗೋಬಹುದು ಅಂತ ಅನ್ಸುತ್ತೆ. ಬ್ಯೂಟಿಫುಲ್ ಆಗಿರೋ ರೆಡ್ಗೆ ಸೆಲ್ಫ್ ಕಾಂಬಿನೇಷನ್. ಇದನ್ನ ನೀವು ವೈಟ್ ಕಲರ್ ಬ್ಲೌಸ್ ಜೊತೆ ಪೇರಪ್ ಮಾಡಿದ್ರಂತೂ ಅಲ್ಟಿಮೇಟ್, ನೆಕ್ಸ್ಟ್ ಲೆವೆಲ್.
ಅಲ್ಟಿಮೇಟ್.
ನೆಕ್ಸ್ಟ್ ಬಂದು ಮೆಜೆಂಟಾಗೆ ಸ್ಕೈ ಬ್ಲೂ ಕಾಂಬಿನೇಷನ್. ಪ್ರತಿಯೊಂದು ಕಲರ್ ಕೂಡ ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ ಅನ್ನ ಈ ಸತಿ ರೀಸ್ಟಾಕ್ ಮಾಡಿಸಿರುವಂಥದ್ದು. ಸೊ ಅಗೇನ್ ರಾಣಿಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್. ಆಗ್ಲೇ ನಾವು ರೆಡ್ಗೆ ಬಾಟಲ್ ಗ್ರೀನ್ ತೋರಿಸಿದ್ವಿ. ಈಗ ರಾಣಿಗೆ ಬಾಟಲ್ ಗ್ರೀನ್.
ಬಾಟಲ್.
ಬ್ಯೂಟಿಫುಲ್ ಆಗಿರುವಂತಹ ಯೆಲ್ಲೋ ಕಲರ್ಗೆ ರುದ್ರಾಕ್ಷ ಕಾಂಬಿನೇಷನ್. ಇದಂತೂ ಎಕ್ಸಲೆಂಟ್, ನೆಕ್ಸ್ಟ್ ಲೆವೆಲ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು.
ಹೌದು.
ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನನಗೆ ತುಂಬಾನೇ ಇಷ್ಟವಾದಂತಹ ಕಲರ್ ಸ್ಕೈ ಬ್ಲೂಗೆ ರಾಯಲ್ ಬ್ಲೂ.
Royal blue.
ಇದಂತೂ ಫೇವ್ರೆಟ್ ಕಲರ್ ಎಲ್ಲರಿಗೂ. Price at ₹9540 ಆಗುತ್ತೆ ಸ್ನೇಹಿತರೆ.
5.
Next, last but not the least, beautiful ಆಗಿರೋಂಥ ಆನಿಯನ್ ಸ್ಕಿನ್ಗೆ ಅಥವಾ ಆನಿಯನ್ ಪೀಲ್ ಕಲರ್ಗೆ ರಾಯಲ್ ಬ್ಲೂ Combination ತುಂಬಾ ಚೆನ್ನಾಗಿದೆ ಸ್ನೇಹಿತರೆ.
Royal blue.
ರೆಡಿ ಸ್ಟಾಕ್ ಅಲ್ಲಿ.
ಇಷ್ಟೆಲ್ಲ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಕಲರ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ಗಿದೆ. ಎಲ್ಲರಿಗೂ ಕೂಡ ಇಷ್ಟವಾಗುವಂತಹ ಒಂದು ಕಲರ್ಸ್ ಅಂತ ಹೇಳಬಹುದು. ಸೊ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಹೇಳಿ ಇದನ್ನು ತರಿಸಿರುವಂಥದ್ದು. ತುಂಬ ಹೊಸ ಹೊಸ ಸ್ಟಾಕ್ಸ್ ಬಂದಿದೆ ಸ್ನೇಹಿತರೆ ಹಬ್ಬಕ್ಕೆ. ಆಫ್ಟರ್ ಡಿಸ್ಕೌಂಟ್ 9540 ಪ್ಲಸ್ ₹200 ಶಿಪ್ಪಿಂಗ್ ಆಗುತ್ತೆ. ಕೇಳ್ಬೋದು ಯಾಕೆ ಶಿಪ್ಪಿಂಗ್ ಅಂತ.
Because each and every ಸ್ಯಾರಿನ ನಾವು ಚೆಕ್ ಮಾಡಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ಹಾಕಿ ಕಳಿಸುವಂಥದ್ದು. ಸೊ ಹಾಗೆ ಕಳಿಸೋದಿಲ್ಲ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಹೌದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ.
Ultimate, next level. So ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.